ಸುಮಾರು 1500 ಥಿಯೇಟ್ರ್ ಇತ್ತು, ಇವತ್ತು ಎಲ್ಲ 1100 ಥಿಯೇಟ್ರ್ ಆಲ್ರೆಡಿ ಮುಚ್ಚೋರೆ, ಇನ್ನೊಂದು 400 500 ಐತೆ.
ಅದೇ ಅವ್ರು ಮುಚ್ಚುತ್ತೆ.
ಅದು ಅದೇ ಹಿಂಗೆ ಆದರೆ ಮುಚ್ಚೋಯ್ತದೆ ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ.
ವಾಣಿಜ್ಯ ಮಂಡಳಿ ಏನು ಮಾಡ್ಬೋದು ಇದಕ್ಕೆ?
ಹಾಂ, ವಾಣಿಜ್ಯ ಮಂಡಳಿ ಏನಿಲ್ಲ, ಸರ್ಕಾರ ದಯವಿಟ್ಟು ಜನತಾ ಚಿತ್ರಮಂದಿರ ಅಂತ ಒಂದು ಅನೌನ್ಸ್ ಮಾಡಿದರು, ಅದ್ಯಾಕೆ ನಿಂತೋಯ್ತು?
ವಾಣಿಜ್ಯ ಮಂಡಳಿ ಏನು ಮಾಡ್ಬೋದು?
ಈಗೆಲ್ಲ ಬಸ್ ಸ್ಟ್ಯಾಂಡ್ ಸರ್ಕಾರ ಜಾಗಗಳೆಲ್ಲ 150 200 ಥಿಯೇಟ್ರುಗಳಿಗೂ ಸೀಟ್ ಇರೋದು ಬಂದು ಕೂತ್ಕೊಂಡು ಮಾಡಿದ್ರೆ ಸರ್ಕಾರ ಇದಕ್ಕೆ ದಯವಿಟ್ಟು ಚಿತ್ರಕ್ಕೆ ಭಾಷೆ ಉಳಿತದೆ, ಇನ್ಫ್ರಾಸ್ಟ್ರಕ್ಚರಲ್ಲಿದೆ.
ಮಾಡ್ತೀನಿ ಅಂತ ಹೇಳಿದಾರಲ್ಲ CM.
ಎಷ್ಟನೇ CM ಹೇಳ್ತಾ ಇದ್ದಾರೆ? ಎಷ್ಟನೇ CM ಹೇಳ್ತಾ ಇದ್ದಾರೆ? ಮೊದಲನೇ CM ತಮ್ಮ ರಾಜ್ಯದಲ್ಲಿ ಎಷ್ಟು ಜನ CM ಅಂದ್ರೆ ಎಲ್ಲ ಆಶ್ವಾಸನೆ ಕೊಡ್ತಲೇ ಇದ್ದಾರೆ. ಪಾಪ ತಪ್ಪೇನಿಲ್ಲ ಅವರು. ಚಿತ್ರರಂಗಕ್ಕೆ 500 ಕೋಟಿ ಮೀಸಲಾಗಿದೆ, 180 ಕೋಟಿ, 150 ಎಕರೆ ಇಟ್ಟೇ ಹೇಳ್ತಾರೆ ಅಷ್ಟೇ.
ಬರೀ ಆಶ್ವಾಸನೆ.
ಹಾಂ, ಬರೀ ಥಿಯರಿ, ಪ್ರಾಕ್ಟಿಕಲ್ ಯಾವ್ದಾರು ಆಗಿದೆಯಾ? ಪ್ರಾಕ್ಟಿಕಲ್ ಮಾಡಿ ಸ್ವಾಮಿ. ಒಂದು ಇನ್ಸ್ಟಿಟ್ಯೂಟ್ ಬೆಳೆಸಿ, ಇನ್ಫ್ರಾಸ್ಟ್ರಕ್ಚರ್ ಬೆಳೆಸಿ, ಒಂದು ರೇಟಿಂಗ್ ಕಳಿಸಿ, ಒಂದು ಕತೆ ಮಾಡೋಕೆ ಇದು ಮಾಡಿ, ಒಂದು ಇನ್ಫ್ರಾಸ್ಟ್ರಕ್ಚರ್ ಬೆಳೆಸ್ಕೊಡಿ, ಒಂದು ಸ್ಟುಡಿಯೋ ಮಾಡಿ. ಅದು ಬಿಟ್ಬಿಟ್ಟು ಬೆಳೆಸ್ತೀನಿ, ಯಾರು ಬೆಳೆಸಿದ್ದಾರೆ? ನಾನು ಒಂದು 25 ವರ್ಷ ಬಂದ ಮುಖ್ಯಮಂತ್ರಿ, ಎಲ್ಲ ಮುಖ್ಯಮಂತ್ರಿ ಕೊಡ್ತಾರೆ ಪಾಪ ಇಷ್ಟೇ. ಅವ್ರ ಕೆಲಸ ಆ ಟೈಮು ಕೊಟ್ಬಿಟ್ಟು ಹೋಗ್ತಾ ಇರ್ತಾರೆ. ಅವ್ರಿಗೇನು ಬೇಕು ಮಾಡ್ಕೊಡೋದು? ಇನ್ಫ್ರಾಸ್ಟ್ರಕ್ಚರ್ ಯಾವ್ದಾದ್ರು ಚಿತ್ರರಂಗದಲ್ಲಿ ಬೆಳೆಸ್ತೀನಿ ಅಂತ ಹೇಳ್ಬಿಟ್ರೆ ನೀವು ಕೇಳಿದ್ದು ಕೊಡ್ತೀನಿ.
ಅದೇ ಸರ್ಕಾರ ಕೊಡೋದೆಲ್ಲ ಬರೀ ಆಶ್ವಾಸನೆಗಳೇ, ಯಾವುದು ನೆರವೇರಲ್ಲ.
ಹೌದು, ಎಲ್ಲಿ ನೆರವೇರ್ತಿದೆ? ನನಗೆ ಮಾತ್ರ ಗೊತ್ತಿದೆ, ನಿಮ್ಗೆ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆಯಲ್ಲ, ಜನತೆಗೆ ಗೊತ್ತಿದೆ. ಜನತಾ ಚಿತ್ರಮಂದಿರ ಮಾಡ್ತಿದ್ರು, ಯಾರೋ ಒಂದಷ್ಟು ಜನ ಹೋದ್ರು ಕ್ಲೋಸ್ ಮಾಡಿಬಿಟ್ರು. ಇವತ್ತು ಥಿಯೇಟ್ರುಗಳು ನಶಿಸೋಗ್ತದೆ. ಎಲ್ಲ ಊರು ತಾಲೂಕು ಇಟ್ಕೊಳ್ಸೋದು ಸರ್ಕಾರದಲ್ಲಿ 100 100 100 100 ಜಾಗ ಕೊಡಲಿ, ಜನತಾ ಚಿತ್ರ ಮಾಡ್ಕೋತಾರೆ. ಸಬ್ಸಿಡಿ ಕೊಡ್ತಿದ್ರು, ಯಾವ್ಯಾವುದಕ್ಕೂ ಸಬ್ಸಿಡಿ ಕೊಡ್ತೀರಾ?
ಸಬ್ಸಿಡಿ ನಿಲ್ಲಿಸ್ಬಿಟ್ರೆ ಒಳ್ಳೇದು ಅಂತಾರಲ್ಲ ಬಹಳ ಜನ.
ಅದು ಕೆಲವ್ರು ಹೇಳ್ತಾರೆ ಅವ್ರವ್ರ ಇಷ್ಟ, ಕರೆಕ್ಟು. 300 ಸಿನಿಮಾ ಬರ್ತೈತೆ, 10 ಲಕ್ಷಕ್ಕೂ ಮೊಬೈಲ್ ಇಟ್ಟರೆ ಸಿನಿಮಾ ಮಾಡ್ತಾರೆ ಅಂಥ ಸಿನಿಮಾಗಳ ಕಿತ್ತಾಕಿ.
ಅದಕ್ಕೋಸ್ಕರ ಬಹಳ ಜನ ಬೇರೆ ಕೊಡಬೇಕಾಗಿದೆ ಕಾಸು, ಸಬ್ಸಿಡಿ ತಗೊಳಕ್ ಕಾಸು ಕೊಡ್ಬೇಕಾಗಿದೆ.
ಹಾಂ, ಸಬ್ಸಿಡಿ ತಗೊಳಕ್ಕೆ ಅದರಲ್ಲಿ 3 ಲಕ್ಷ 2 ಲಕ್ಷ ಅದು ಮಾಹಿತಿ ಐತೆ, ನಮಗಿನ್ನೂ ಕರೆಕ್ಟಾಗಿ ಗೊತ್ತಿಲ್ಲ. ಸಾವಿರ ಜನ ಸಾವಿರ ಹೇಳ್ತಾರೆ, ನಾವು ನೋಡಿಲ್ದರೆ ನಾವು ಸುಳ್ಳು ಕೇಳಬೇಕು, ಅದು ನಮ್ಗೆ ಗೊತ್ತಿಲ್ಲ. ಇನ್ಫ್ರಾಸ್ಟ್ರಕ್ಚರ್ ಬೆಳೆಸ್ಬೇಕು, ಸರ್ಕಾರ ಇದಕ್ಕೆಲ್ಲ ಮನಸ್ಸು ಮಾಡಬೇಕು. ನಮ್ಮ ಕೈಯಿಂದ ಮನೆಯಿಂದ ದುಡ್ಡು ತರೋಕ್ಕಾಗತ್ತಾ? ಅದರಿಂದ ಇವೆಲ್ಲ ಆಗಲ್ಲ. ಸಿನಿಮಾ ಅನ್ನೋದನ್ನ, ಸಿನಿಮಾ ಇಂಡಸ್ಟ್ರಿನ ಕನ್ನಡ ಭಾಷೆ ನಾಡು ನುಡಿ ಉಳಿಯೋಕೆ ಹೋದರೆ ಸರ್ಕಾರ ಮುಂದಾಗಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಕನ್ನಡ ಚಿತ್ರರಂಗ ಇಂಡಸ್ಟ್ರಿ ಚೇಂಬರ್ ಏನು ಮಾಡಬೇಕು, ಚೇಂಬರ್ ಎಲ್ಲದಕ್ಕೂ ಸರ್ಕಾರದಲ್ಲಿ ಫಸ್ಟ್ ಕೆಲಸ ಮಾಡಿಸ್ಬೇಕು. ಬರೀ ಆಶ್ವಾಸನೆಗೆ ತೊಗೋಬಾರ್ದು. ತುಂಬ ಇಂಡಸ್ಟ್ರಿ ಕಷ್ಟ ಇದೆ, ತುಂಬ ಇಂಡಸ್ಟ್ರಿ ಕ್ಲೋಸ್ ಇದೆ, ತುಂಬ ಥಿಯೇಟ್ರುಗಳು ಕ್ಲೋಸ್ ಆಗ್ತಿದೆ. ಇವತ್ತು ಸುಮಾರು ಥಿಯೇಟ್ರುಗಳು ಕ್ಲೋಸ್ ಯಾಕಾಗಿದೆ ಹೇಳಿ? ಎಲೆಕ್ಟ್ರಿಕ್ ಬಿಲ್ ಕಟ್ಟೋಕ್ಕಾಗದಲ್ಲಿ, ಕಾರ್ಮಿಕರು ಸಂಬಳ ಕೊಡೋಕ್ಕಾಗದಲ್ಲಿ, ಅವ್ರ ರೆವಿನ್ಯೂ ಬರ್ತದೆ ಅವ್ನು ಕೊಡೋದಪ್ಪ. ಅವನು ಅಷ್ಟು ಕೋಟ್ಯಾಂತರ ರೂಪಾಯಿ ಜಾಗ ಇಟ್ಕೊಂಡು ಅವನಿಂದ ಹೋಗ್ತಾನೆ. ಕೆಲವು ಥಿಯೇಟ್ರುಗಳು ಮಾರ್ತಲ್ಲ, ಯಾಕೆ ಹೇಳು? ತನ್ನ ತಂದೆ ತಾತ ನಡ್ಸ್ಕೊಂಬಂದು ಥಿಯೇಟ್ರುಗಳು ಅಂತ ಎಷ್ಟೋ ಜನ ಇಟ್ಕೊಂಡಾರೆ. ಇಲ್ಲ ಅದು ಮಾರ್ಬಿಟ್ರೆ ಪಾಪ ಅವ್ರು ನೆಮ್ಮದಿಯಾಗಿರ್ತಾರೆ. ಚಿತ್ರರಂಗ ಇಂಥ ವಿಷಯದಲ್ಲಿ ಸರ್ಕಾರದಲ್ಲಿ ಹೆಚ್ಚಿಗೆ ಕೆಲಸ ಮಾಡೋಕು, ಸಹಾಯ ಮಾಡೋಕು. ಆಮೇಲೆ ಇನ್ಫ್ರಾಸ್ಟ್ರಕ್ಚರ್ ಬೆಳೆಸೋದಕ್ಕೆ ಓಡಾಡಬೇಕು. ಆಮೇಲೆ ಕಲಾವಿದ್ರ ಬಗ್ಗೆ ಕೂತ್ಕೊಂಡು ಮಾತಾಡಬೇಕು, ಟೆಕ್ನಿಷಿಯನ್ ಬಗ್ಗೆ ಕೂತ್ಕೊಂಡು ಮಾಡಬೇಕು. ನಮ್ಮ ಶೂಟಿಂಗ್ ತುಂಬ ಸಮಸ್ಯೆ ಇದೆ, ಬೇಜಾರಿದೆ. ಕೆಲಸ ಮಾಡ್ತೀವಿ ತುಂಬ ಜನ ಇದೆ, ಅದು ಮಾಡೋಂಥ ವ್ಯಕ್ತಿ ಬೇಕು. ಬಂದಲ್ಲಿ ಪೋಸ್ಟ್ ಕೂತ್ಕೊಳ್ಳೋ ವ್ಯಕ್ತಿ ಬೇಕಾಗಿಲ್ಲ. ಏನು ಮಾಡ್ತೀವಿ ಅದಕ್ಕೆ? ಆ ರೀತಿ ಆಗ್ಬಿಟ್ಟಿದೆ ನಮ್ಮ ಇಂಡಸ್ಟ್ರಿ. ಕೇಳೋರಿಲ್ಲ, ಹೇಳೋರಿಲ್ಲ. ಅಲ್ಲಿ ಹೊಸಬ್ರಿಗೆ ಅವಕಾಶ ಜಾಸ್ತಿ ಕೊಡಬೇಕು. ಎಲ್ಲ ಬಂದು ಬಂದವರೇ ಬರಬಾರ್ದು. ಕೆಲಸ ಮಾಡೋರಿದ್ದರೆ ದಯವಿಟ್ಟು ನಾವೆಲ್ಲ ಜೊತೆ ಸಪೋರ್ಟ್ ಮಾಡೋಕೆ ಹೊರತು ಚಿತ್ರೋದ್ಯಮ ಬೆಳವಣಿಗೆ ಹೆಚ್ಚಿಗೆ ಕಾರಣ ಆಗಬೇಕು. ನಾನು ಸರ್ಕಾರದ ಎಷ್ಟು ಒತ್ತಡ ಹಾಕ್ತೀವೋ ಅಷ್ಟು. ಆಮೇಲೆ ಕಲಾವಿದರು ಕೂತ್ಕೊಂಡು ಮಾತಾಡಬೇಕು, ಡಿಜಿಟಲ್ ಒಂದು ಮಾಡಬೇಕು. ಇವತ್ತು UFO ಚೇಂಬರಿಂದ ಹಾಕ್ಬೋದು. ಯಾವುದು ಮಾಡಿಲ್ಲ, ಯಾರು ಮಾಡಲ್ಲ. ನಿರ್ಮಾಪಕ ಒಬ್ಬ ಸಾಯ್ತಾರೆ, ಸಾಲ ಮಾಡ್ತಾರೆ, ತತ್ತಾನೆ ಹಾಕ್ತಾರೆ, ಹೋಗ್ತಾರೆ. ಇನ್ನೊಬ್ಬ ಬರ್ತಾರೆ, ತತ್ತಾನೆ ಹಾಕ್ತಾರೆ. ಯಾವ ನಿರ್ಮಾಪಕ ಯಾರು 1 ರೂಪಾಯಿ ಬರ್ತಿದೆ ಹಣ ಅಂದರೆ ನೀವು ಕೇಳಿದ್ದು ವಾಪಸ್ ಕೊಡ್ತೀವಿ. ಬೆರಳೆಣಿಕೆ ಎಷ್ಟು ಮಾತ್ರ ಕೇಳ್ತಾರೆ.
ಚೇಂಬರ್ ಬೇಡ ಅಂತಾರೆ, ಚೇಂಬರ್ ಬೇಡ ಅಂತಾರೆ.
ಹಾಂ, ಚೇಂಬರ್, ಅದೇ ಚೇಂಬರ್ ಬೇಡ ಅಂತ ಅದು ಸಿಸ್ಟಮ್ ನೀನೆಲ್ಲ ಮಾಡಿಕೊಟ್ರೆಲ್ಲ ಬರ್ತಾರೆ. ಬೇಡ ಅಂತನಲ್ಲ, ಬೇಡ ಅಂತ ಯಾಕಂತ ಬರ್ತಾರೆ. ಎಲ್ಲ ನೀವು ಕರೆಕ್ಟಾಗಿ ಮಾಡಿಕೊಟ್ರೆ ಎಲ್ಲ ನಿಮ್ಮ ಜೊತೇಲಿರ್ತಾರೆ. ಅದು ಮಾಡ್ಕೋಬೇಕಾದ್ರೆ ನಿಮ್ಮ ಧರ್ಮ ಅಂತ ಹೇಳಕ್ಕೆ.
ಯಾರು ಮಾಡ್ಬೇಕಲ್ಲ?
ಎಲ್ಲರೂ ಮಾಡಬೇಕು, ಯಾರು ಮಾಡಬೇಕು ಅಂತ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಮಾಡಬೇಕು.
ಈಗ ನೀವು ಆಫೀಸ್ ಬೇರಾಗಿದ್ರೆ ನಾನು ಆಫೀಸ್ ಬೇರಾಗಿದ್ದೆ.
ಹ್ಞೂ ಸರ್, ಆಗಿದ್ದು ನಾವಿದ್ದಾಗ ಬೇರೆ ಇತ್ತ. ಈಗ ಮತ್ತೆ ಅದ್ಯಾವುದೋ ಎದುರ್ಕೋತಾರೆ. CCI ಏನು ದೆವ್ವಭೂತ ಅಲ್ಲ. ಅಲ್ಲಿ ನೀವೇನು ಹೇಳಿದ್ರು ಏನು ಬೇಕಾದ್ರೂ ಮಾಡಿಕೊಡ್ತಾರೆ. ನಿಮಗೆ ಗೊತ್ತಿಲ್ಲ ಅದನ್ನು ಒಂದು ಅಂತೀರಿ. ಇವತ್ತು ಪುಷ್ಪ ಅನ್ನೋ ಸಿನಿಮಾ ಕನ್ನಡ ಬಂತು, ತೆಲುಗು ಬಂತು, ತಮಿಳ್ ಬಂತು, ಹಿಂದಿ ಬಂತು. ಯಾರು ಕೊಡ್ತಾ? ಎಲ್ಲರಿಗೂ ಬೇರೆ ಕನ್ನಡ ಸಿನಿಮಾ ಕೊಡ್ತಾ. ಅದೆಲ್ಲ ಥಿಯೇಟ್ರ್ ಕನ್ನಡ ಹಾಕೋರು ಕನ್ನಡ ಹಾಕೋರು, ತೆಲುಗು ಹಾಕೋರು ತೆಲುಗು ಹಾಕೋರು, ಹಿಂದಿ ಹಾಕೋರು ಹಿಂದಿ ಹಾಕೋರು, ತಮಿಳ್ ಹಾಕೋರು ತಮಿಳ್ ಹಾಕೋರು. ಎಲ್ಲ ಥಿಯೇಟ್ರ್ ಕೂತ್ಕೊಂಡು 200-300 ಥಿಯೇಟ್ರ್ ಕೂತ್ಕೊಂಡ್ರು. ಯಾರು ನಷ್ಟ? ಕನ್ನಡ ಚಿತ್ರ 5 ನಷ್ಟ. ಹೋಗಿ ಕೋರ್ಟ್ಗೆ ಆರ್ಡ್ರ್ ಮಾಡಿ ಸ್ವಾಮಿ, ನೀವು ನಾವು ಯಾರಿಗೂ ಅಬ್ಜೆಕ್ಷನ್ ಮಾಡಲ್ಲ, ಎಲ್ಲ ಯಾರು ಯಾವುದ್ರಲ್ಲಾರು ಬರಲಿ, ಆದರೆ ಒಂದು ಭಾಷೆ ಬರಲಿ, ಕನ್ನಡದಲ್ಲೇ ಮಾಡಿ ಎಲ್ಲ ರಿಲೀಸ್ ಮಾಡಿ, ತೊಂದರೆ ಇಲ್ಲ. ಇಲ್ಲ ತೆಲುಗುಲೇ ಮಾಡಿ ತೊಂದರೆ ಇಲ್ಲ, ತಮಿಳು ಎಲ್ಲ ಭಾಷೆ ತಂದುಬಿಟ್ಟು ಇಲ್ಲಿಂದ ಏನು ಮಾಡೋಕು ಕೇಳಿ. ಕಾನೂನು ಕಣ್ಮುಚ್ಚಿ ಕೊಡ್ತಾರೆ ಪಾಪ. ಏನು ಮಾಡ್ತಾರೆ? ನೀವು ಇಲ್ಲೇ ಕೂತ್ಕೊಂಡು ಮಾತಾಡೋಕ್ಕಾಗುತ್ತಾ?
ಕನ್ನಡನೇ ಇವಾಗ ಫೈಟ್ ಮಾಡಬೇಕಾಗಿದೆ ಥಿಯೇಟ್ರಲ್ಲಿ.
ಅದಕ್ಕೆ ಹೇಳ್ತಾ ಇದ್ದು, ಅದಕ್ಕೆ ಇದು ಮಾಡಿ ಅಂತ ಹೇಳ್ತಾ ಇದ್ದು.
ಯಾರು ಮಾಡ್ಬೇಕದನ್ನ?
ಅದಕ್ಕೆ ವಾಣಿಜ್ಯ ಮಂಡಳಿ ಮಾಡೋಕು, ವಾಣಿಜ್ಯ ಮಂಡಳಿ ಇದೆಲ್ಲ ಮುಂದಾಳುತ್ತೆ ಕೆಲಸ ಮಾಡಬೇಕು.
ವಾಣಿಜ್ಯ ಮಂಡಳಿ CCI ಭಯ.
CCI ತುಂಬ ಒಳ್ಳೇದ್ರಿ. CCI ಭಯ ಇಲ್ಲ ರೀ. CCIಗೆ ಹೋಗಿ ಎಕ್ಸ್ಪ್ಲೇನ್ ಮಾಡಿರಿ, ಏನು ಬೇಕಾದ್ರೆ ಮಾಡ್ಕೊಡ್ತೀರರು. ನಿಮ್ಗೆ ಗೊತ್ತಿಲ್ಲದೆ ನೀವು ಅದಕ್ಕಂತ CCI ಅಂತೀರ. CCI is very good. Competition of commission of India. ವ್ಯಾಪಾರ ಮಾಡೋರು ಎಲ್ಲರೂ ಬದುಕಬೇಕು. ಯಾರಿಗೂ ನೀವು ತಡೆ, ನಿಮ್ಮನ್ನು ಫುಲ್ ಫ್ರೀಡಮ್ ಹೊಡಿತಿಲ್ಲ. ಫಸ್ಟ್ ನೀವು ಬದುಕಿ ಅವ್ರಿಗೆ ಬದುಕ ಕೊಡಿ ಅಂತ. ಮೊದಲು ಬೇಡ ಅಂತೀರಿ, ಡಬ್ಬಿಂಗ್ ಮಾಡೋದು ಬೇಡ ಅಂತ ಹೇಳಿದ್ರೆ ಡಬ್ಬಿಂಗ್ ಎಲ್ಲರೂ ಮಾಡಲಿ, ಎಲ್ಲ ಭಾಷೆಗೆ ಯಾವ ಭಾಷೆ ಅದು ಬರಲಿ ಅಂತ ಹೇಳ್ಬೇಕು. ಕೊಡಿ, ಅವ್ರು ಕೊಡಿ ಅಪ್ಲಿಕೇಶನ್ಗೆ ಒಪ್ಕೊ, ಕೋರ್ಟ್ ತೀರ್ಮಾನ ಮಾಡುತ್ತೆ. ನೀವು ಮಾಡಿದ್ರೆ ನೀವೇ ಹೇಳ್ಬಿಟ್ರೆ ಅದೇ ಮಾಡ್ತಾರೆ ನಮ್ಮ ತಪ್ಪು. ಬೆಕ್ಕು ಗಂಟೆ ಕಟ್ಟಾರೆ, ಕಟ್ಟಬೇಕು ಹೋಗಿ, ಚೇಂಬರ್ ಇದೆಲ್ಲ ಕಟ್ಟಬೇಕು. ಅಲ್ಲಿರೋ ಎಲ್ಲ ವಿಭಿನ್ನ ಆದರೆ ಏನಾಗುತ್ತೆ? ಉದ್ಯಮ ಉಳಿಬೇಕು. ಪುಣ್ಯಾತ್ಮ ಮಾಡಿದಂಥ ಸೀನಿಯರ್ ಉದ್ಯಮ ಉಳಿಲಿ ನನ್ನ ಆಸೆ.